ನಮಸ್ಕಾರ, ನಾನು ನಿಮ್ಮ bhagyanarayanaboggavarapu. ನೀವು ನೋಡ್ತಾ ಇದ್ದೀರಿ Suddi Circle. Dharmasthala ದಲ್ಲಿ ಎಸ್ ಐ ಟಿ ಆ ಇಡೀ ತನಿಖೆ, ಆ ಅಗಿಯೋದು, ಆ ಹೆಣ ಹುಡುಕಾಟ ಇದೆಲ್ಲವೂ ನೋಡ್ತಾನೆ ಇದ್ದೀರಿ. ಇದರ ನಡುವೆ ಹೇಗಾದರೂ ಮಾಡಿ ನ್ಯಾಯ ದೊರಕದ ಹಾಗೆ ನೋಡ್ಕೊಳ್ಳಬೇಕು, ಸತ್ಯ ಹೊರಬರಬಾರ್ದು, ಅವನಿಗೆ ಸಮಸ್ಯೆ ಆಗುತ್ತೆ, ಅವನ ಕುಟುಂಬಕ್ಕೆ ಸಮಸ್ಯೆ ಆಗುತ್ತೆ, ನಾವು ಅವನ ಆಶೀರ್ವಾದ, ಅವನ ಎಂಜಿಲ್ನಲ್ಲಿ ಬದುಕ್ತಾ ಇದ್ದೀವಿ ಅಂತ ಕೆಲವರು ದಿನ ಬೆಳಗಾದರೆ ಈ ತನಿಖೆಯನ್ನು ದಿಕ್ಕು ತಪ್ಪಿಸೋದಕ್ಕೆ ಅಥವಾ ತನಿಖೆನೇ ಆಗದ ರೀತಿಯಲ್ಲಿ ನೋಡ್ಕೋಬೇಕು ಅಂತ ಸಾಕಷ್ಟು ಪ್ರಯತ್ನಗಳು ನಡೆಸ್ತಾನೆ ಇರ್ತಾರೆ. ಈಗ ಇನ್ನೊಂದು ಪ್ರಯತ್ನ ನಡೆಸಿದರೆ ಅದು ಟುಸ್ ಪಟಾಕಿ ಆಗಿರುವಂತಹ ಪ್ರಯತ್ನ. ಯಾಕೆಂದ್ರೆ ಅದರಲ್ಲಿ ಸಾಕಷ್ಟು ಗೊಂದಲಗಳಿದ್ದಾವೆ. ಆ ಪ್ರಯತ್ನ ಏನೂ ಅಲ್ಲ, ಈ ಮುಸುಕುಧಾರಿ ಅಥವಾ ಭೀಮಾ ಅಂತ ಏನು ಕರಿತಿದ್ದೀವಿ, ದೂರುದಾರ, ನಾನು ನೂರಾರು ಹೆಣಗಳನ್ನು ಹುತ್ತಿಟ್ಟಿದ್ದೀನಿ, ಅವರ ಆಜ್ಞೆಯ ಮೇರೆಗೆ ಹುತ್ತಿಟ್ಟಿದ್ದೀನಿ, ಜಾಗಗಳನ್ನು ತೋರಿಸ್ತೀನಿ ಅಂತ ದೂರು ಕೊಟ್ಟ ಕೊಡಕ್ಕೆ ಬಂದಿದ್ನಲ್ಲ. ನಿನ್ನೆ ನಿಮ್ಮ ವಿಡಿಯೋದಲ್ಲಿ ನೋಡಿದ್ರಿ, ತಮಿಳುನಾಡು ಲಿಂಕ್ ತಗೊಂಡು ಬಂದು ಶಶಿಕಾಂತ್ ಸೆಂಥಿಲ್ ಅವರನ್ನ ತಗೊಂಡು ಬಂದು ಏನೇನೋ ಮಾಡಕ್ ನೋಡಿದ್ದಾರೆ. ಅದು ಒಂದು ಷಡ್ಯಂತ್ರ. ಆದರೆ ಈ ನಿನ್ನೆ ಇನ್ನೊಂದು ಹೊಸ ಷಡ್ಯಂತ್ರ ಏನು ಅಂದರೆ, ಅವನೇ ಆ ಮುಸುಕುಧಾರಿ, ಆ ಭೀಮಾನೇ ಇಂಡಿಯಾ ಟುಡೇ ಇಂಟರ್ವ್ಯೂನಲ್ಲಿ ಒಂದು ಹೆಸರನ್ನು ಪ್ರಸ್ತಾಪ ಮಾಡಿ, ಅವರು ನನ್ನ ಜೊತೆಯಲ್ಲಿದ್ದರು, ಆ ವ್ಯಕ್ತಿನೂ ಇದ್ದ ನನ್ನ ಜೊತೆಯಲ್ಲಿ ಅಂತ. ಆ ವ್ಯಕ್ತಿಯನ್ನು ಹುಡುಕೊಂಡು ಬಂದಿದ್ದಾರೆ ಮಾಧ್ಯಮಗಳು, ಗೋಧಿ ಮಾಧ್ಯಮಗಳು, ಎಂಜಿಲು ಮಾಧ್ಯಮಗಳು. ಏನು, ಈ ಮುಸುಕುಧಾರಿ ಮೇಲೆ ಒಂದಷ್ಟು ಕೆಟ್ಟ ಅಭಿಪ್ರಾಯ ಬರಬೇಕು, ಅವನು ಮೋಸ, ಸುಳ್ಳು, ಷಡ್ಯಂತ್ರ ಅಂತ ಬಿಂಬಿಸ್ಬೇಕು, ಅದಕ್ಕೆ ಅಂತ ಕರ್ಕೊಂಬಂದ್ರು. ಆ ವ್ಯಕ್ತಿಯ ಹೆಸರು ರಾಜು ಅಂತ. ಆತನನ್ನು ಕರ್ಕೊಂಡು ಬಂದರು. ಆದರೆ ಅವನಿಗೆ ಗಿಳಿಪಾಠ ಹೇಳ್ಕೊಡೋದ್ರಲ್ಲಿ ಎಡವಟ್ಟು ಮಾಡಿಬಿಟ್ರು. ಅವನು ಟಿ ವಿ ನೈನಲ್ಲಿ ಮಾತಾಡಬೇಕಾದ್ರೆ ಬೇರೆ ಕತೆ ಹೇಳ್ಬಿಟ್ಟ, ಅದಕ್ಕೆ ಕಂಪ್ಲೀಟ್ ಸಂಬಂಧನೇ ಇಲ್ದಿರೋ ರೀತಿಯಲ್ಲಿ ಸುವರ್ಣ ಟಿ ವಿಯಲ್ಲಿ ಹೇಳ್ಬಿಟ್ಟ. ಸೊ ಟಿ ವಿ ನೈನ್ಗೆ ಏನು ಹೇಳ್ದ, ಸುವರ್ಣ ನ್ಯೂಸ್ಗೆ ಏನು ಹೇಳ್ದ, ನಗು ಬರ್ತಾ ಇದೆ ನನಗೆ ನಿಜವಾಗ್ಲೂ. ಆ ಮಟ್ಟಕ್ಕೆ ಅನ್ಪ್ರಿಪೇರ್ಡ್ ಆಗಿ ಆತನ್ನ ಕರ್ಕೊಂಬಂದರು. ಸೊ ಯಾರದು ರಾಜು ಅನ್ನುವಂಥ ವ್ಯಕ್ತಿ, ಅವನು ಹೇಳ್ತಾನೆ, ನಾಲ್ಕು ವರ್ಷ ನಾನು ಈ ಹೆಣ ಉಳೋದು ಅದು ಇದು ಕ ಸ್ವಚ್ಛತಾ ಕಾರ್ಯದಲ್ಲಿ ತೊಡಗಿಸ್ಕೊಂಡಿದ್ದೆ. ಆ ಸಂದರ್ಭದಲ್ಲಿ ಈಗ ಮುಸುಕುಧಾರಿ ಯಾರು ಬಂದಿದ್ದಾನೆ, ಭೀಮಾ ಯಾರು ಬಂದಿದ್ದಾನೆ, ಅವನ ಜೊತೆಯಲ್ಲಿ ನಾನು ಇದ್ದೆ. ಆ ನಂತರ ನಾನು ಯಾವುದೋ ಕೇಸಲ್ಲಿ ಜೈಲಿಗೆ ಹೋದೆ, ಆಮೇಲೆ ಊರಿಗೆ ಹೋಗ್ಬಿಟ್ಟೆ, ಅದು ಬಿಡಿ ನಾನೀಗ ಮಂಡ್ಯದಲ್ಲಿದ್ದೀನಿ ಅಂತ ಟಿ ವಿ ನೈನಲ್ಲಿ ಮಾತಾಡ್ತಾ ಹೇಳ್ತಾನೆ, ನಾವು ಅಲ್ಲಿ ನೋಡಿದ್ದು ಎರಡೇ ಹೆಣ, ಆ ಎರಡೂ ಹೆಣಗಳನ್ನು ನಾವು ಪ್ಯಾಕ್ ಮಾಡಿ ಪೊಲೀಸ್ ಜೀಪಲ್ಲಿ ಹಾಕಿ ಕಳಿಸಿದ್ವಿ, ಅಷ್ಟೇನೆ, ಅಷ್ಟೇ ನಾವು ಮಾಡಿದ್ದು ಅಂತ ಟಿ ವಿ ನೈನ್ ಹೇಳ್ದ. ಅದಕ್ಕೆ ನಾನು ಹೇಳಿದ್ದು ಪ್ರಿಪೇರ್ ಮಾಡಿ ಕರ್ಕೊಂಬರ್ಲಿಲ್ಲ ಪಾಪ ಅವನಿಗೆ. ಆ ನಂತರ ಅದೇ ವ್ಯಕ್ತಿ ಸುವರ್ಣ ನ್ಯೂಸ್ ಕೊಟ್ಟಿರುವಂತಹ ಇಂಟರ್ವ್ಯೂಲ್ಲಿ ಹೇಳ್ತಾನೆ, ನಾವು ಸುಮಾರು ನೂರು ನೂರೈವತ್ತು ಹೆಣಗಳನ್ನು ಹುತ್ತಿಟ್ಟಿದ್ದೀವಿ. ಈ ಮುಸುಕುದಾರಿ ಭೀಮನಿಗೆ ಸರಿಯಾಗಿ ಜಾಗಗಳು ಗುರುತಿಲ್ಲ, ಅವನು ಸರಿಯಾಗಿ ತೋರಿಸ್ತಾ ಇಲ್ಲ, ನನ್ನನ್ನು ಕರ್ಕೊಂಡೋದ್ರೆ ಈ ಎಲ್ಲ ಜಾಗ ತೋರಿಸ್ತೀನಿ ಅಂದ.
ಟಿ ವಿ ನೈನಲ್ಲಿ ಎರಡೇ ಹೆಣ ಅಂದವನು ಸುವರ್ಣ ನ್ಯೂಸ್ನಲ್ಲಿ ನೂರು ನೂರೈವತ್ತು. ಆ ಈ ವ್ಯಕ್ತಿಗೆ ಭೀಮನಿಗೆ ಜಾಗಗಳು ಮರ್ತೋಗ್ಬಿಟ್ಟಿದ್ದಾವೆ, ನನ್ನನ್ನು ಕರ್ಕೊಂಡೋಗ್ರಿ, ನಾನು ಎಲ್ಲ ತೋರಿಸ್ಬಿಡ್ತೀನಿ ಅಂದ. ಅಲ್ಲಿಗೆ ಅದು ಪ್ಲಾಂಟೆಡ್ ವ್ಯಕ್ತಿ ಅಂತ ನಿಮಗೆ ಅನುಮಾನ ಬರುತ್ತಾ ಇಲ್ವಾ? ಒಂದು ಷಡ್ಯಂತ್ರದ ರೂ ರೂಪದಲ್ಲಿ ಆ ಮುಸುಕುದಾರಿ ಅಥವಾ ಭೀಮನ ವಿರುದ್ಧ ಷಡ್ಯಂತ್ರ ಮಾಡೋದಕ್ಕೆ ಮಾಡ್ತಿರೋ ಪ್ರಯತ್ನ ಅಂತ ಅನ್ಸುತ್ತಾ ಇಲ್ವಾ? ಅನ್ನಿಸ್ಲೇಬೇಕು. ಯಾಕೆಂದ್ರೆ ಈ ಅಜಗಜಾಂತರ ಅಂತರ ಎಲ್ಲಿ, ಎರಡೆಲ್ಲಿ ನೂರು ನೂರೈವತ್ತು ಹೆಣ ಎಲ್ಲಿ? ಸೊ ಇದಿಷ್ಟು ಅವರು ಮಾಡಿರುವಂತಹ ಒಂದು ಗಣಾಂಧಾರಿ ಷಡ್ಯಂತ್ರದ ಪ್ರಯತ್ನ. ಯಾರು ಧರ್ಮಸ್ಥಳದಲ್ಲಿ ಆಗಿರುವ ಯಾವ ಕೊಲೆಗೂ ಯಾವ ಅತ್ಯಾಚಾರಕ್ಕೂ ಸೌಜನ್ಯ ಒಳಗೊಂಡಂತೆ ಯಾವುದಕ್ಕೂ ನ್ಯಾಯ ಸಿಗಬಾರದು. ನ್ಯಾಯ ಸಿಗೋದು ಅಂದರೆ ನಮ್ಮ ದಣಿಗಳಿಗೆ, ನಮಗೆ ಎಂಜಿಲ್ ಕಾಸು ಹಾಕುವವರಿಗೆ ಶಿಕ್ಷೆ ಆಗಿಬಿಡುತ್ತೆ. So we don't want to happen, we don't want that to happen. ಆ ಮನಸ್ಥಿತಿಯವರು ಮಾಡ್ತಿರುವಂತಹ ಷಡ್ಯಂತ್ರ ಅಂತಲೇ ಹೇಳಬೇಕಾಗೇ ಹೇಳಬೇಕಾಗತ್ತೆ ಇದಕ್ಕೆ. ಇನ್ನು ಇದಕ್ಕೆ ಇನ್ನೊಂದು ವಿಚಾರ, ನಿನ್ನೆ ನಾನು ಮಾಡಿದ ವಿಡಿಯೋದಲ್ಲಿ ಹೇಳಿದ್ನಲ್ಲ, ಶಶಿಕಾಂತ್ ಸೆಂಥಿಲ್ ಅವರನ್ನ ಅವರೇ ಸ್ಕೆಚ್ ಹಾಕಿ ತಮಿಳುನಾಡಲ್ಲಿ ಟ್ರೈನ್ ಮಾಡಿ ಭೀಮನನ್ನು ಕಳಿಸಿರೋದು ಅಂತೆಲ್ಲ ಜನಾರ್ದನ ರೆಡ್ಡಿ ಅನ್ನುವಂಥ ಸಭ್ಯರಲ್ಲೇ ಸಭ್ಯ ರಾಜಕಾರಣಿ ಹೇಳಿಕೆ ಕೊಟ್ಟಿದ್ರಲ್ಲ, ಅದಕ್ಕೆ ಪ್ರತಿಕ್ರಿಯಿಸಿರುವಂತಹ ಶಶಿಕಾಂತ್ ಸೆಂಥಿಲ್, ಜನಾರ್ದನ್ ರೆಡ್ಡಿಗೆ ನನ್ನ ಮೇಲೆ ಕೋಪ ಇದೆ, ಆ ಮನುಷ್ಯನ ಜೈಲಿಗೆ ಹೋಗೋದಕ್ಕೆ ನನ್ನದು ಸಹ ಒಂದಷ್ಟು ಕೆಲಸ ಇದೆ, ಹಾಗಾಗಿ ಆ ಸಿಟ್ಟಲ್ಲೇನೋ ಮಾತಾಡಿರಬೇಕು ಅಂತ ಅವರು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಇದ್ರೂ ಇರಬಹುದು. ಜನಾರ್ದನ್ ರೆಡ್ಡಿ ಇತಿಹಾಸ ನಿಮಗೆ ಗೊತ್ತೇ ಇದೆ, ಆ ವ್ಯಕ್ತಿ ಯೋಗ್ಯತೆ ನಿಮಗೆ ಗೊತ್ತಿದೆ, ಸೊ ನೀವು ಅರ್ಥ ಮಾಡ್ಕೊಳ್ಳಬಹುದು. ಇದಿಷ್ಟು ನಿನ್ನೆಯ ಬೆಳವಣಿಗೆಗಳು. ಬೇರೆ ಏನಾದರೂ ಬೆಳವಣಿಗೆ ಇದ್ದರೆ ನಾಳೆ ಮತ್ತೆ ನಿಮ್ಮ ಮುಂದೆ ಬಂದು ಧರ್ಮಸ್ಥಳದ ವಿಚಾರವಾಗಿ ಮಾತಾಡ್ತೀನಿ, ಬೇರೆ ಅಂದರೆ ಬೇರೆ ವಿಚಾರಗಳನ್ನು ಮಾತಾಡ್ತೀನಿ ಅಷ್ಟೇ. ಸೊ ಇಂತಹದೇ ವಿಶೇಷ ವರದಿಗಳಿಗಾಗಿ ನೋಡ್ತಾ ಇರಿ Suddi Circle. ನಾನು ನಿಮ್ಮ bhagyanarayanaboggavarapu.